Hi everyone, welcome back to my channel. 10ನೇ ತರಗತಿಯ 1ನೇ ಅಧ್ಯಾಯ ಸಮಾಂತರ ಶ್ರೇಢಿಗಳು ಅಭ್ಯಾಸ 1.2ರಲ್ಲಿ 13ನೇ ಪ್ರಶ್ನೆ ನೋಡ್ತಾ ಇದ್ವಿ. 3 ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತದೆ ಅಂತ. ಸೊ ನಿಮಗೆ ಅಂಕಿಗಳಂದ್ರೆ ಆಲ್ರೆಡಿ ನಿಮಗೆ ಗೊತ್ತಿದೆ. ಸೊ ಇದನ್ನೇನಂತ ಕರಿತೀವಿ? ಸಿಂಗಲ್ ಡಿಜಿಟ್, ಡಬಲ್ ಡಿಜಿಟ್ ಅಂತ ಇಂಗ್ಲಿಷ್ನ ಕರಿತೀವಿ. ಅಂಕಿಗಳಂದ್ರೆ ಈಗ ಫಾರ್ ಎಕ್ಸಾಂಪಲ್, ಓಕೆ, ಇದು ಒಂದು ಸಂಖ್ಯೆ 156 ಅಲ್ವಾ? ಸೊ ಇದ್ರಲ್ಲಿ ಏನಾಗುತ್ತೆ, 1 ಅನ್ನೋದು ಅಂಕಿ, 5 ಅನ್ನೋದು ಅಂಕಿ, 6 ಅನ್ನೋದು ಅಂಕಿ, ಅಂತವು ಎಷ್ಟು ಅಂಕಿಗಳದಾವ ಇಲ್ಲಿ? 1, 2, 3. ಅದೇ ತರ ಇಲ್ಲಿ 3 ಅಂಕಿಗಳ ಎಷ್ಟು ಸಂಖ್ಯೆಗಳು 7ರಿಂದ ಭಾಗಿಸಲ್ಪಡುತ್ತೆ ಅಂತ ಹೇಳಿ ಕೇಳಿದ್ದಾರೆ. ಈಗ 7ರಿಂದ ಭಾಗಿಸಲ್ಪಡ್ಬೇಕು ಅಂದ್ರೆ ಓಕೆ, ಸೊ ಈಗ 3 ಅಂಕಿಗಳು ಸ್ಟಾರ್ಟ್ ಆಗೋದು ಹೇಳು, 1ರಿಂದ ಹಿಡಿದು ಎಲ್ಲಿವರೆಗೂ ಸ್ಟಾರ್ಟ್ ಆಗುತ್ತೆ? 100 ಅಂದ್ರೆ 100 ಅಲ್ವಾ? 100ರಿಂದ ಸ್ಟಾರ್ಟ್ ಆಗುತ್ತೆ ಅಂಕಿ. 3 ಅಂಕಿಗಳು ಸ್ಟಾರ್ಟ್ ಆಗೋದೇ 100ರಿಂದ. 99 2 ಅಂಕಿ ಆಗುತ್ತೆ ಅಲ್ವಾ? 9 1 ಅಂಕಿ ಆಗುತ್ತೆ ಅಲ್ವಾ? ಸೊ ಹಾಗಾಗಿ 3 ಅಂಕಿಗಳು ಸ್ಟಾರ್ಟ್ ಆಗೋದು ಎಲ್ಲಿಂದ ಅಂದ್ರೆ 100ರಿಂದ. ಓಕೆ, ಸೊ 100, 101, 102, ಓಕೆ, ಅಲ್ಲಿಂದ ಎಲ್ಲಿವರೆಗೂ 999ರವರೆಗೂ ನಮಗೆ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಸೊ ಇದು 3 ಅಂಕಿ ಅಂಕಿಗಳು. ಅವ್ರು ಏನ್ ಕೇಳಿದ್ರೆ 3 ಅಂಕಿಗಳ ಎಷ್ಟು ಸಂಖ್ಯೆ 7ರಿಂದ ಭಾಗಿಸಲ್ಪಡುತ್ತದೆ ಅಂದ್ರೆ ಅದು 7ರಿಂದ ಡಿವೈಡ್ ಆಗ್ಬೇಕು. ಅರ್ಥ ಆಗೈತಾ? ಸೊ 7ರಿಂದ ಡಿವೈಡ್ ಆಗ್ಬೇಕಂದ್ರೆ ಫಸ್ಟ್ ಚೆಕ್ ಮಾಡ್ಕೋಬೇಕು ನಾವು 7ರಿಂದ ಯಾವ ಸಂಖ್ಯೆ ಡಿವೈಡ್ ಆಕತ್ತೀನಿ. ಫಸ್ಟ್ 100ನ್ನ 7ರಿಂದ ಭಾಗಿಸಿ ನೋಡೋಣ. ಓಕೆನಾ? ಈಗ 100ನ್ನ ಎಷ್ಟರಿಂದ ಭಾಗಿಸೋಣ? 7ರಿಂದ ಭಾಗಿಸೋಣ. ಓಕೆ, ಸೊ 7 ಒಂದ್ಲೆ 7, 10ರಲ್ಲಿ 7 ಹೋದ್ರೆ 3 ಉಳಿತು, 0 ಇಳಿಸ್ಕೊಂಡ್ವಿ, 30. ಸೊ 7 ನಾಲ್ಕಲ್ಲೇ 28. ಓಕೆ, ಸೊ ಆನ್ಸರ್ ಎಷ್ಟು ಉಳಿತು? 2 ಉಳಿತು. ಓಕೆ, ಈಗ ನಮಗಿಲ್ಲಿ 0 ಬರ್ಬೇಕಾಗಿತ್ತು ಅಂದ್ರೆ ಶೇಷ ಏನಾಗಿರ್ಬೇಕು? 0 ಆಗಿರ್ಬೇಕಾಗಿತ್ತು. ಇಲ್ಲಿ 0 ಆಗಿಲ್ಲ. ಸೊ 0 ಆಗಿದ್ರೆ ಅದು ನಿಶೇಷವಾಗಿ ಭಾಗ ಹೋಗುತ್ತೆ. ಹಂಗಾರೆ 0 ಆಗ್ಬೇಕು ಅಂತಂದ್ರೆ ಏನಾಗಬೇಕಾಗಿತ್ತು? ಇಲ್ಲಿ 2 ನಮಗೆ 7 ಆಗಿದ್ರೆ 7 ಒಂದ್ಲೆ 7 ಕಟ್ಕೊಂಡು ಏನಾಗುತ್ತೆ? ನಿಶೇಷವಾಗಿ ಭಾಗ ಆಕೈತೆ. ಹಂಗಾರೆ ಇನ್ನು ನಮಗೆ ಎಷ್ಟು ಬೇಕು? ಪ್ಲಸ್ 5, 2ಕ್ಕೆ 5 ಕೂಡಿಸಿ ಟೋಟಲ್ ಎಷ್ಟಾಕತಿ? 7 ಆಕತಿ. ಅಂದ್ರೆ ಇನ್ನು ಟೋಟಲ್ 7 ಆಗ್ಬೇಕು. ಅಂದ್ರೆ 7 ಬಂದಿದ್ರೆ ನಿಶೇಷವಾಗಿ ಭಾಗ ಹೋಗ್ತಿತ್ತು. ನಿಶೇಷವಾಗಿ ಭಾಗ ಹೋತು ಅಂದ್ರೆ ಅದು 7ರಿಂದ ಡಿವೈಡ್ ಆಕತಿ ಅಂತ ಹೇಳಿ. ಹಂಗಾರೆ ನಾವು 100ಕ್ಕೆ ಎಷ್ಟು ಕೂಡಿಸ್ಬೇಕು? ನಮಗೆ 100ಕ್ಕೆ ಇನ್ನ 5 ಕೂಡಿಸ್ಬೇಕು. 105 ಇದ್ರೆ 7ರಿಂದ ನಿಶೇಷವಾಗಿ ಏನಾಗುತ್ತೆ? ಭಾಗ ಹೋಗುತ್ತೆ. ಓಕೆ, ಸೊ ಹಂಗಾದ್ರೆ ನಮ್ಗಿನ್ನು 5 ಬೇಕಲ್ವಾ? ಹಂಗಾದ್ರೆ ಫಸ್ಟ್ ಸಂಖ್ಯೆ ಯಾವುದು? 3 ಅಂಕಿಗಳು 7ರಿಂದ ಭಾಗ ಆಗುವಂತ ಸಂಖ್ಯೆ ಯಾವ್ದಪ್ಪ ಅಂದ್ರೆ 105. ಓಕೆ, ಸೊ 105ಕ್ಕೆ ಮತ್ತೆ ನಾವೆಷ್ಟು ಕೂಡಿಸ್ಬೇಕು? ಓಕೆ, ಸೊ 105ಕ್ಕೆ ಮತ್ತೆ 7 ಕೂಡಿಸ್ಬೇಕು. ಮತ್ತೆ 7 ಕೂಡಿಸಿದ್ರೆ ನೆಕ್ಸ್ಟ್ ಅದು ಮತ್ತೆ 7ರಲ್ಲೇ ಡಿವೈಡ್ ಆಗುತ್ತೆ. ಇದಕ್ಕೆ 7 ಕೂಡಿಸಿದ್ರೆ ಎಷ್ಟಾಗುತ್ತೆ? 112. ನೋಡಿ, 5, 6, 7, 8, 9, 10, 11, 12 ಅಲ್ವಾ? 112. 112ಕ್ಕೆ ಮತ್ತೆ 7 ಕೂಡಿಸಿದ್ರೆ ಎಷ್ಟಾಗುತ್ತೆ? 119. ಹೌದಾ? ಈಗ ಲಾಸ್ಟ್ ಯಾವ ಸಂಖ್ಯೆ ಚೆಕ್ ಮಾಡ್ಬೇಕಪ್ಪ ಅಂದ್ರೆ 199 7ರಿಂದ ಡಿವೈಡ್ ಆಕತ್ತಲ್ಲ ಅಂತ ನೋಡ್ಬೇಕು. ಓಕೆನಾ? 999.
ಓಕೆ, ಸೊ 999 7ರಿಂದ ಡಿವೈಡ್ ಆಗುತ್ತಾ ಇಲ್ಲ ಅಂತ ನೋಡಿ. ಸೊ 7 7ರಿಂದ ಕಟ್ಕೊಳ್ರಿ, 7 ಬಂದ್ರೆ 7, 9ರಲ್ಲಿ 7 ಹೋದ್ರೆ ಎಷ್ಟು? 2 ಉಳಿತು. ನೆಕ್ಸ್ಟು 9 ಇಳಿಸ್ಕೊಂಡ್ವಿ, 98 ಆಯ್ತು. 7 ನಾಲ್ಕಲ್ಲಿ 28, 1 ಉಳಿತು. ನೆಕ್ಸ್ಟ್ 9 ಇಳಿಸ್ಕೊಂಡ್ವಿ, 19 ಆಯ್ತು. 7 ಎಡ್ಲೆ 14, 7 3 21 ಜಾಸ್ತಿ ಆಕತಿ, 9 4 5 ಉಳಿತು. ಓಕೆ, ಸೊ ಹಂಗಾದ್ರೆ ಇನ್ನ 5 ಉಳಿತು. ನಮಗೆ 7 ಬಂದಿದ್ರೆ ನಿಶೇಷವಾಗಿ ಭಾಗ ಆಕಿತ್ತು, ಅಂದ್ರೆ ಇನ್ನೆರಡು ಬೇಕಾಗಿತ್ತು ಅಲ್ವಾ? ಹಂಗಾದ್ರೆ ಲಾಸ್ಟ್ ಸಂಖ್ಯೆ 3 ಅಂಕಿದೆ ಇರೋದೇ ಲಾಸ್ಟ್, ಇದಕ್ಕೆ ಇದನ್ನು ಕೂಡ್ಸಕ್ ಬರಂಗಿಲ್ಲ. ಕೂಡ್ಸಿದ್ರೆ ಏನಾಗುತ್ತೆ ಅಂತಂದ್ರೆ 1000 ಎಷ್ಟಾಗುತ್ತಪ್ಪ ಅಂತಂದ್ರೆ 1002 ಆಗುತ್ತೆ. ನಮಗೆ 4 ಅಂಕಿ ಆಗ್ಬಿಡ್ತದೆ. 1002 ಬಂದ್ರೆ 4 ಅಂಕಿ, ನಮಗೆ ಬೇಕಾಗಿರೋದು 3 ಅಂಕಿ. ಹಂಗಾದ್ರೆ 999 ಅದು ನಿಶೇಷವಾಗಿ ಹೋಗಲ್ಲ. ಹಾಗಾದ್ರೆ ಎಷ್ಟು ಕಡಿಮೆ ಆದ್ರೆ ನಮಗೆ 7ರಿಂದ ಭಾಗ ಹೋಗುತ್ತಪ್ಪ ಅಂತಂದ್ರ ಇದ್ರೊಳಗೆ ಎಷ್ಟು ಕಳಿಬೇಕಂದ್ರೆ 999ರೊಳಗ ಎಷ್ಟು ಕಳಿಬೇಕು? 5ನ್ನ ಕಳಿಬೇಕು. 999ರೊಳಗ 5ನ್ನ ಕಳಿಬೇಕು. ಕಳೆದ್ರೆ 994 ಬರ್ತೈತಿ. 994 ಬರ್ತೈತಿ. ಯಾಕಪ್ಪ ಕಳಿಬೇಕು ಅಂದ್ರೆ ಅದಕ್ಕೆ ಕೂಡ್ಸಿದ್ರೆ ಮುಂದೆ ಆಗುತ್ತೆ, ಅದನ್ನ 3 ಅಂಕಿ ಸಂಖ್ಯೆಗಳಾಗಲ್ಲ, ಅವಾಗ 4000 ಆಗುತ್ತೆ, 4 ಅಂಕಿ ಸಂಖ್ಯೆಗಳಾಗತ್ತೆ. ಹಾಗಾಗಿ 999 7ರಲ್ಲಿ ನಿಶೇಷವಾಗಿ ಭಾಗ ಹೋಗಲ್ಲ, ಅಂದ್ರೆ 7ರ ಭಾಗ ಹೋಗಲ್ಲ. ಹಂಗಾದ್ರೆ ಯಾವ್ದು ಹೋಗುತ್ತಪ್ಪ ಅಂತಂದ್ರೆ ನಮಗೆ ಎಷ್ಟೈತಿ ಲಾಸ್ಟಿಗೆ ಶೇಷ 5 ಉಳಿತೈತಿ. ಈ 999ರಾಗ 5 ಕಳೆದ್ವಿ ಅಂದ್ರೆ ನಮಗೆ 994, ಅಂದ್ರೆ ಕೊನೆಯ ಸಂಖ್ಯೆ ಯಾವ್ದು ಉಳಿತೈತಿ ಅಂದ್ರೆ 994 ಉಳಿತೈತಿ. ಅರ್ಥ ಆಯ್ತಾ? ಸೊ ಇದು ಈಸಿಯೆಸ್ಟ್ ಮೆಥಡ್. ಯಾಕಂದ್ರೆ ನೀವು ಎಲ್ಲರೂ ಪ್ರತಿ ಸಂಖ್ಯೆ 7ರಿಂದ ಡಿವೈಡ್ ಆಕತ್ತಾ ಇಲ್ಲ ಅಂತ ಹೇಳಿ ನೋಡ್ಕೊಂತ ಹೋಗ್ಬೇಕಾಗತ್ತೆ. ಅರ್ಥ ಆಗೈತಾ? ಇದು 7ರಿಂದ ಡಿವೈಡ್ ಆಕತ್ತಲ್ಲ, ಇದು 7ರಿಂದ ಡಿವೈಡ್ ಆಕತ್ತಲ್ಲ ಅಂತೇಳಿ ಮಾಡಬೇಕು. ಫಸ್ಟು 100ನ್ನ 7ರಿಂದ ಡಿವೈಡ್ ಮಾಡಬೇಕು, 102ನ್ನ, 103ನ್ನ, 104, ಹಿಂಗೆ ಟೈಮ್ ಹಿಡಿಯುತ್ತೆ ಅದು. ಸೊ ಫಸ್ಟ್ ಏನ್ ಮಾಡ್ಕೋಬೇಕು, 3 ಅಂಕಿಗಳ ಸಂಖ್ಯೆಗಳು ಸ್ಟಾರ್ಟ್ ಆಗೋದೇ 100ರಿಂದ ಸ್ಟಾರ್ಟ್ ಆಗುತ್ತೆ. ಆಮೇಲೆ 100, 101, 102 ಅಪ್ ಟು ಎಲ್ಲಿವರೆಗೆ ಹೇಳಿದರೆ 999 3 ಅಂಕಿ ಲಾಸ್ಟ್ ಬರೋದು. ಓಕೆ, 100ನ್ನ 7ರಿಂದ ಭಾಗಿಸಿದ್ವಿ, ಎಷ್ಟು ಬಂತು? 2 ಬಂತು. ಅಂದ್ರೆ ನಿಶೇಷವಾಗಿ 0 ಬಂದ್ರೆ ಮಾತ್ರ ಹೋಗಿತ್ತು, 7ರಿಂದ ನಿಶೇಷವಾಗಿ ಭಾಗ ಹೋಗಿತ್ತು. ಬಟ್ ಅದು ಹೋಗ್ಲಿಲ್ಲ ನಮಗೆ. ಇಲ್ಲಿ 7 ಬಂದ್ರೆ ನಿಶೇಷವಾಗಿ ಹೋಗಿತ್ತು. ಹಂಗಾದ್ರೆ 7 ಆಗ್ಬೇಕಂದ್ರೆ 2ಕ್ಕಿನ ಎಷ್ಟು ಕೂಡಿಸ್ಬೇಕು? 5 ಕೂಡಿಸಿದ್ರೆ 7 ಆಕಿತ್ತು, ಹೌದಾ? ಹಂಗಾದ್ರೆ ಈ 100ಕ್ಕಿನ ಎಷ್ಟು ಕೂಡಿಸ್ಬೇಕಾಗಿತ್ತು? 200ಕ್ಕೆ ಇನ್ನು 5 ಕೂಡಿಸ್ಬೇಕಾಗಿತ್ತು. 100ಕ್ಕೆ 5 ಕೂಡಿಸಿದ್ರೆ 105, 105 7ರಿಂದ ನಿಶೇಷವಾಗಿ ಭಾಗ ಹೋಗುತ್ತೆ. ನೆಕ್ಸ್ಟ್ ಇದಕ್ಕೆ ಇನ್ನ 7 ಕೂಡಿಸಿದ್ರೆ ನಿಶೇಷವಾಗಿ ಭಾಗ ಹೋಯ್ತು 105 ಅಂದ್ರೆ ಮತ್ತೆ ಅದಕ್ಕೆ ಇನ್ನು 7 ತಗೋಬೇಕು. ಇನ್ನು 7 ಅಡಿಷನ್ ಮಾಡಿದ್ರೆ 112, ಹಿಂಗೆ 7 ಅಡಿಷನ್ ಮಾಡ್ಕೊಂತ ಹೋದ್ವಿ. ಲಾಸ್ಟಿಗೆ 999 7ರಿಂದ ಡಿವೈಡ್ ಆಗುತ್ತೆ ಇಲ್ಲ ಅಂದ್ರೆ ನೋಡ್ಬೇಕು, ನಿಶೇಷವಾಗಿ ಹೋಗ್ಲಿಲ್ಲ. ಎಷ್ಟು ಉಳಿತು ನಮಗೆ ಶೇಷ? 5 ಉಳಿತು. ಅಂದ್ರೆ ಇದ್ರಾಗ 5 ಕಡಿಮೆ ಮಾಡ್ಬೇಕು, ಕೂಡಿಸಬಾರ್ದು. ಯಾಕಪ್ಪ ಅಂದ್ರೆ ಕೂಡಿಸಿದ್ರೆ ಅದು 3 ಅಂಕಿ ಅಲ್ಲ 4 ಅಂಕಿ ಆಗುತ್ತೆ. ಅದಕ್ಕಾಗಿ ಕಳಿಬೇಕು. 999ರೊಳಗ 5 ಕಳೆದ್ರೆ 994 ಕೊನೆಯ ಪದ ಸಿಗುತ್ತೆ. ಹಂಗಾಗಿ ಇದೇನಂತ ಆಯ್ತು?
A1, A2, A3, AN. ನೋಡ್ರಿ, ಸಮಾನಾಂತರ ಶ್ರೇಣಿ ಲೆಕ್ಕಗಳನ್ನು ಯಾವುದೇ ಮಾಡಿ ನಿಮಗೆ ಫಸ್ಟ್ ನಾನು ಶ್ರೇಣಿ ಕೊಟ್ಟ ಮೇಲೆ ಫಸ್ಟ್ ಕೆಳಗೆ A1, A2, A3, AN ಅಂತ ಬರ್ಕೊಳ್ರಿ. ನಿಮಗೆ ಅಲ್ಲಿ ಅರ್ಧ ಕನ್ಫ್ಯೂಷನ್ಸ್ ಕ್ಲಿಯರ್ ಆಕತಿ. ಈ ಯಾವ ಕಾರಣಕ್ಕೂ ಗೊತ್ತೈತಿ ಬಿಡು ಅಂತೇಳಿ ಬಿಡೋಕೆ ಹೋಗ್ಬೇಡಿ, ಬರ್ಕೊಂಡು ಲೆಕ್ಕ ಮಾಡ್ರಿ, ಕ್ಲಾರಿಫೈ ಇರುತ್ತೆ. ಓಕೆ, ಸೊ ಇಪ್ಪಟ್ಟು ನಮಗೇನು ಗೊತ್ತು? ಎ ಗೊತ್ತು. ಎ ಎಷ್ಟಿದೆ? A is equal to 105, D is equal to A2 minus A1. A2 ಅಂದ್ರೆ ಎಷ್ಟಾಯ್ತು? 112 ಮೈನಸ್ 105. ಸೊ ಕಳೆದ್ರೆ ಎಷ್ಟು ಸಿಗುತ್ತೆ ನಮಗೆ? 7. ಓಕೆ, ನಮಗೆ ನೆಕ್ಸ್ಟ್ ಎ ಎನ್ ಗೊತ್ತು. AN is equal to 994. Okay, ನಮಗೆ ಎಷ್ಟು ಅಂಕ ಸಂಖ್ಯೆಗಳು ಅಂತ ಕೇಳಿದ್ದಾರೆ. ಸೊ ನಾವೇನು ಕಂಡುಹಿಡಿಬೇಕಪ್ಪ ಅಂದ್ರೆ ಎನ್ ಕಂಡುಹಿಡಿಬೇಕು. ಎನ್ ಕಂಡುಹಿಡಿಬೇಕಂದ್ರೆ ನಿಮ್ಗೆ ಆಲ್ರೆಡಿ ಸೂತ್ರ ಗೊತ್ತಿದೆ. ಸೂತ್ರ ಏನಂತ ಹೇಳುತ್ತೆ? AN is equal to A plus N minus 1 into D. So AN ಅಂದ್ರೆ ಎಷ್ಟಿದೆ? 994 ಇದೆ. Is equal to A ಅಂದ್ರೆ ಎಷ್ಟಿದೆ? 105 ಇದೆ. Plus N minus 1 into D ಅಂದ್ರೆ ಎಷ್ಟಿದೆ? 7 ಇದೆ. ಓಕೆ, ಸೊ 994 is equal to, ಈಗ ಇದನ್ನ ಈ ಕಡೆ ತಗೊಳ್ರಿ. ಸೊ 105ನ್ನ ಈ ಕಡೆ ತಗೊಂಡ್ರೆ ಏನಾಗುತ್ತೆ? ಮೈನಸ್ ಆಗುತ್ತೆ, ಕಳೀರಿ. ಸೊ ಪ್ಲಸ್ ಇದು is equal to ಈ ಕಡೆ ಬಂದ್ರೆ ಮೈನಸ್ ಆಗುತ್ತೆ. ಪ್ಲಸ್ 105 ಮೈನಸ್ 105 is equal to N minus 1 into 7. Okay, 994ರಾಗ ಕಳಿಬೇಕು. ಇಲ್ಲಿ ಕಳಿತಿದೆ ನೋಡ್ರಿ, 994. ನೀವು ಕಳಿಬಹುದು, ಅದು ಗೊತ್ತಾಗ್ಲಿ, ಕೆಲವರಿಗೆ ಮಿಸ್ಟೇಕ್ ಮಾಡ್ತಿರ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಸೊ 4ರಲ್ಲಿ 5 ಹೋಗಲ್ಲ, ಏನ್ ಮಾಡ್ಕೊಂತೀವಿ? ಕೈಲ ತಗೊಂತೀವಿ. ಕೈಲ ಅಂದ್ರೆ ಬಾರೋ. ಸೊ 10, 10ಕ್ಕೆ 4 ಕೂಡ್ಸಿದ್ರೆ 14, 14ರಾಗ 5 ಹೋದ್ರೆ ನಮಗೆ ಎಷ್ಟು ಉಳಿತೈತಿ? 9 ಉಳಿತೈತಿ. ಇಲ್ಲಿ 8 ಉಳಿತೈತಿ. 9ರಾಗ 1 ಹೋದ್ರೆ 8, ಅಂದ್ರೆ 889 is equal to N minus 1 into 7. ಇಲ್ಲಿ ಇಂಟು ಇದೆ, ಇಂಟು is equal to ಈ ಕಡೆ ಬಂದ್ರೆ ಡಿವೈಡ್ ಆಗುತ್ತೆ. 889 divided by 7 is equal to N minus 1. So okay, so ಇಲ್ಲಿ ನೀವು ಮಾಡ್ಬೋದು, ಇಲ್ಲೇ ಮಾಡ್ಬೋದು, ಬೇಕಾದ್ರೆ ಇಲ್ಲಿ ಮಾಡ್ಬೋದು. ನಾ ಇಲ್ಲೇ ಮಾಡಿ ತೋರಿಸ್ತೇನೆ ನೋಡ್ರಿ. ಸೊ ಏಳ ಒಂದ್ಲೆ ಏಳ ಒಂದ್ಲೆ, ಸೊ ಎಂಟರಾಗ ಏಳು ಹೋದ್ರೆ ಒಂದು ಉಳಿತು, 18 ಆಗುತ್ತೆ. ಸೊ ಅವಾಗ ಏಳೆಡ್ಲೆ 14, ಇನ್ನು 4 ಉಳಿತು, 49 ಆಯ್ತು. ಏಳು ಏಳೆ 49. ಸೊ ಆನ್ಸರ್ ಎಷ್ಟು ಬಂತು? 127 is equal to N minus 1. Okay, minus 1 is equal to ಈ ಕಡೆ ಬಂದ್ರೆ 127 plus 1 is equal to N. So 127 ಕೂಡಿಸಿದ್ರೆ 128 is equal to N. ಹಾಗಾದ್ರೆ ಮೂರು ಅಂಕೆಗಳ ಏಳರಿಂದ ಭಾಗವಾಗುವ ಮೂರು ಅಂಕೆಗಳ ಸಂಖ್ಯೆಗಳು ಎಷ್ಟದಾವು ಅಂದ್ರೆ 128 ಅದು. ಓಕೆ.